2,500 ರೂಪಾಯಿಗೆ ನಾನು ನಿಮಗೆ ಪ್ಯಾಷನ್ ಪ್ಲಸ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2 ವರ್ಷ FC ಕೂಡ ಇದೆ. ಹಾಗೆ ಇಲ್ಲಿ ಕೂಡ ಹಾಗೆ ನಿಮಗೆ ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಪ್ಯಾಷನ್ ಪ್ಲಸ್ ಅನ್ನು ಕೂಡ ನಾನು ನಿಮಗೆ 14,000 ರೂಪಾಯಿ ಕೊಡ್ತಾ ಇದ್ದೇನೆ. 5 ವರ್ಷ FC ಇದೆ, ಒಂದು ವರ್ಷ ಇನ್ಸೂರೆನ್ಸ್ ಇದೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2011 ಮಾಡಲ್ ಪ್ಯಾಷನ್ ಪ್ರೋ ಅನ್ನು ನಾನು ನಿಮಗೆ ಬರೀ 21,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ CBZ extreme ನೋಡ್ಬೋದು, ವೆರಿ ಗುಡ್ ಕಂಡೀಷನ್ ವೆಹಿಕಲ್, ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ನಾನು ನಿಮಗೆ ಬರೀ 15,000 ರೂಪಾಯಿ. Hello friends, welcome back to my channel. Hi friends, ಎಲ್ಲರಿಗೂ ನಮಸ್ತೆ. ನಾನಿವತ್ತೊಂದು ನಾಲ್ಕು ಗಾಡಿಗಳನ್ನು ಬೆಸ್ಟ್ ಪ್ರೈಸ್ ಮಾಡಿಕೊಡ್ಲಿಕ್ಕಿದ್ದೇನೆ. 10ರಿಂದ 20 ಸಾವಿರದ ಒಳಗಡೆ ಇರುವ, ಸಾರಿ, 10ರಿಂದ 25 ಸಾವಿರ ಒಳಗಡೆ ಇರುವ ಕೆಲವೊಂದು ನಾಲ್ಕು ಗಾಡಿಗಳನ್ನ ನಿಮಗೆ ಒಂದು ಒಳ್ಳೆ ಪ್ರೈಸ್ ಮಾಡಿಕೊಡ್ಲಿಕ್ಕಿದ್ದೇನೆ. ಅದರಲ್ಲಿ ನಿಮಗೆ ಇಲ್ಲಿ ನೋಡ್ಬೋದು, 12,599 ರೂಪಾಯಿಗೆ, ಬರೀ 12,599 ರೂಪಾಯಿಗೆ ನಾನು ನಿಮಗೆ ಇಲ್ಲಿ ಪ್ಯಾಷನ್ ಪ್ಲಸ್ ಕೊಡ್ತಾ ಇದ್ದೇನೆ. ಹೀರೋ ಹೋಂಡಾ ಪ್ಯಾಷನ್ ಪ್ಲಸ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಒಂದು ಪ್ಯಾಷನ್ ಪ್ಲಸ್ ಕೊಡ್ತಾ ಇದ್ದೇನೆ. ಇದು ಕೂಡ ಅದಕ್ಕಿಂತ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಒಂದು ಬೆಸ್ಟ್ ಪ್ರೈಸ್ ಮಾಡಿ ನಾನು ಕೊಡಲಿಕ್ಕಿದ್ದೇನೆ. ಒಂದು 14,000 ರೂಪಾಯಿ ಕೊಡ್ತಾ ಇದ್ದೇನೆ. 5 ವರ್ಷ FC ಇದೆ, fresh FC, fresh FC, 5 ವರ್ಷ FC ಇದೆ. ಇದು ಕೂಡ ಹಾಗೆ ಒಂದು 2 ವರ್ಷ FC ಇದೆ. ಇದರ ಎರಡು ವೆಹಿಕಲ್ ಕಂಡೀಷನ್ ಬಗ್ಗೆ ಕೂಡ ನಾನು ನಿಮಗೆ ಇವಾಗ ಹೇಳಲಿಕ್ಕಿದ್ದೇನೆ. ಹಾಗೆ ನಿಮಗೆ ಇಲ್ಲೊಂದು ಪ್ಯಾಷನ್ ಪ್ರೋ ಇದೆ, ನೋಡ್ಬೋದು. 2011 model, second owner Passion Pro ಇದೆ. ಹಾಗೆ ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಪೊಲೀಸ್ ಅವರ ಗಾಡಿ ಇದೆ. ಇಲ್ಲಿ ನಿಮಗೆ ನೋಡ್ಬೋದು, CBZ Xtreme clean maintain ಮಾಡಿದ್ದಾರೆ. ನಿಮಗೆ ಬಾಡಿ ಲೈನ್ ಬಗ್ಗೆ ಎಲ್ಲವನ್ನು ಕೂಡ ತೋರಿಸಲಿಕ್ಕಿದ್ದೇನೆ. ಹಾಗಾಗಿ 12,500 ರೂಪಾಯಿಗೆ ಪ್ಯಾಷನ್ ಪ್ಲಸ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 14,000 ರೂಪಾಯಿಗೆ ಹೀರೋ ಹೋಂಡಾ ಪ್ಯಾಷನ್ ಪ್ಲಸ್ ಕೊಡ್ತಾ ಇದ್ದೇನೆ. ಇದರಲ್ಲಿ 5 ವರ್ಷ FC ಇದೆ, ಅದರಲ್ಲಿ 2 ವರ್ಷ FC ಇದೆ. ಹಾಗೆ ನಿಮಗೆ ಇಲ್ಲಿ 2011 ಮಾಡೆಲ್ ಹೀರೋ ಹೋಂಡಾ ಪ್ಯಾಷನ್ ಪ್ರೋ ಕೊಡ್ತಾ ಇದ್ದೇನೆ, ಸೆಲ್ಫ್ ಕಂಡೀಷನ್ ವೆಹಿಕಲ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2011 ಮಾಡೆಲ್ ಹೀರೋ CBZ ಕೊಡ್ತಾ ಇದ್ದೇನೆ, ಎಕ್ಸ್ಟ್ರೀಮ್ ಕೊಡ್ತಾ ಇದ್ದೇನೆ. ಇದನ್ನು ಕೂಡ ಒಂದು ನಿಮಗೆ 14,500 ರೂಪಾಯಿ ಕೊಡ್ಬೋದು. ಇದನ್ನು ಕೂಡ ನಿಮಗೆ ಒಂದು 14,500 ರೂಪಾಯಿ ಕೊಡ್ಬೋದು. ಹಾಗಾಗಿ ಮೊದಲನೇದಾಗಿ ನಾನು ನಿಮಗೆ ಇವಾಗ ಹೀರೋ ಹೋಂಡಾ ಪ್ಯಾಷನ್ ಪ್ಲಸ್ ಅಂತ ತೋರಿಸ್ತಾ ಇದ್ದೇನೆ. ಹಾಗೆ ಕ್ಯಾಮರಾಮನ್ ಅವರು ಹೀರೋ ಹೋಂಡಾ ಪ್ಯಾಷನ್ ಪ್ಲಸ್ ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಯಾಕೆಂದರೆ ಒಂದು ಸೈಕಲ್ ರೇಟಲ್ಲಿ ಇವತ್ತು ಎರಡು ಮೂರು ಗಾಡಿಗಳು ಕೊಡ್ತಾ ಇದ್ದೇನೆ. ಹಾಗೆ ಎಲ್ಲರಿಗೂ ಕೂಡ ಅರ್ಥ ಆಗುವ ರೀತಿಯಲ್ಲಿ, ಎಲ್ಲರಿಗೂ ಕೂಡ ಚೆನ್ನಾಗಿ ಕಾಣುವ ರೀತಿಯಲ್ಲಿ ತೋರಿಸಬೇಕು. ಹಾಗೆ ನಿಮಗೆ ಇದರಲ್ಲಿ ಇನ್ಸೂರೆನ್ಸ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಕಂಡೀಷನ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಟೈರ್ಸ್ ಬಗ್ಗೆ ಮಾತಾಡಲಿಕ್ಕಿಲ್ಲ. HSRP number plate ಸಮೇತ ಆಗಿದೆ. ಎರಡು ಗಾಡಿಲೂ ಕೂಡ ನಿಮಗೆ, ಎರಡು ಪ್ಯಾಷನ್ ಪ್ಲಸ್ ಅಲ್ಲಿ ಕೂಡ HSRP number plate ಸಮೇತ ಆಗಿದೆ. HSRP number plate ಬಗ್ಗೆ ಮಾತಾಡಲಿಕ್ಕಿಲ್ಲ. ಹಾಗೆ ನಿಮಗೆ ಬಾಡಿ ಲೈನ್ ನೋಡ್ಬೋದು, ಫ್ರಂಟ್ ಎಲ್ಲವನ್ನು ಕೂಡ ನಿಮಗೆ ನೋಡ್ಬೋದು. ಹಾಗಾಗಿ ನಾನು ನಿಮಗೆ ಇವತ್ತು ಸೈಕಲ್ ರೇಟಲ್ಲಿ ಒಂದು ಎರಡು ಮೂರು ಗಾಡಿಗಳನ್ನು ಕೊಡ್ತಾ ಇದ್ದೇನೆ, ಒಂದು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಹಾಗಾಗಿ ನಿಮಗೆ 2006 ಮಾಡಲ್, 2005 6 ಏನು ಇರಬೇಕು, 2006 ಮಾಡಲ್ ಪ್ಯಾಷನ್ ಪ್ಲಸ್ ನೀವು ಕಂಪ್ಲೀಟಾಗಿ ನೋಡ್ಕೊಂಡಿದ್ರೆ ನಾನು ಅಂದ್ಕೊಳ್ತಾ ಇದ್ದೇನೆ. ಇದನ್ನು ನಾನು ನಿಮಗೆ ಒಂದು ಬರೀ 12,500 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 12,500 ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಬರೀ 12,500 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಇದಂತೂ ಬಾಡಿ ಲೈನ್ ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ. 14,000 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 14,000 ರೂಪಾಯಿ ಕೊಡ್ತಾ ಇದ್ದೇನೆ. ಫ್ರೆಶ್ 5 ವರ್ಷ FC ಕೂಡ ಇದೆ, ಒಂದು ವರ್ಷ ಇನ್ಸೂರೆನ್ಸ್ ಕೂಡ ಇದೆ. ನೋಡಲಿಕ್ಕೆ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಕಂಡೀಷನ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಇಂಜಿನ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಏನು ಕೂಡ ಮಾತಾಡಲಿಕ್ಕಿಲ್ಲ. ಬರೀ 14,000 ರೂಪಾಯಿ ಕೊಡ್ತಾ ಇದ್ದೇನೆ. ಇದು 12,500 ರೂಪಾಯಿ ಕೊಡ್ತಾ ಇದ್ದೇನೆ, ಇದನ್ನು 14,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಪ್ಯಾಷನ್ ಪ್ರೋ ನೋಡ್ಬೋದು, 2011 model, self condition, second owner Passion Pro, ಒಂದು ವರ್ಷ ಫ್ರೆಶ್ ಇನ್ಸೂರೆನ್ಸ್ ಸಮೇತ ಇದೆ. ಹಾಗೆ ನಿಮಗೆ ಇಲ್ಲಿ ಟೈರ್ ಬಗ್ಗೆ ಎಲ್ಲವನ್ನು ಕೂಡ ತೋರಿಸಲಿಕ್ಕಿದ್ದೇನೆ. ಈ ಪ್ಯಾಷನ್ ಪ್ರೋವನ್ನು ಕೂಡ ನಾನು ನಿಮಗೆ ಇವಾಗ ಬೆಸ್ಟ್ ಪ್ರೈಸ್ ಮಾಡಿ ಕೊಡಲಿಕ್ಕಿದ್ದೇನೆ. ಹಾಗೆ ನಿಮಗೆ ಈ ಪ್ಯಾಷನ್ ಪ್ರೋವನ್ನು ನೋಡ್ಬೋದು.
ಪ್ಯಾಷನ್ ಪ್ರೋವನ್ನು ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಹಾಗೆ ನಿಮಗೆ ಇಲ್ಲಿ ಪ್ಯಾಷನ್ ಪ್ರೋವನ್ನು ನೋಡ್ಬೋದು, ಸೆಲ್ಫ್ ಕಂಡೀಷನ್ ಪ್ಯಾಷನ್ ಪ್ರೋ. ಹಾಗೆ ಹಾಗೆ ನಿಮಗೆ ಇಂಜಿನ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಕಂಡೀಷನ್ ಬಗ್ಗೆ ಮಾತಾಡಲಿಕ್ಕಿಲ್ಲ. ಹಾಗೆ ನಿಮಗೆ ಬಾಡಿ ಲೈನ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹಾಗಾಗಿ ಇಷ್ಟೊಂದು ಚೆನ್ನಾಗಿರುವ ಈ ಪ್ಯಾಷನ್ ಪ್ರೋವನ್ನು, ಇಷ್ಟೊಂದು ಚೆನ್ನಾಗಿರುವ ಈ ಪ್ಯಾಷನ್ ಪ್ರೋವನ್ನು ನಿಮಗೆ ಇವತ್ತು ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಮಾಡಿ, ನನಗೆ ಸಾಧ್ಯವಾದಷ್ಟು ಕಡಿಮೆ ರೇಟ್ ಮಾಡಿ ನಾನು ನಿಮಗೆ ಇವಾಗ ಕೊಡಲಿಕ್ಕಿದ್ದೇನೆ. ಹಾಗಾಗಿ ಈ ಪ್ಯಾಷನ್ ಪ್ರೋವನ್ನು, ಹೀರೋ ಪ್ಯಾಷನ್ ಪ್ರೋವನ್ನು ನೀವು ಕರೆಕ್ಟಾಗಿ ನೋಡ್ಕೊಂಡಿದ್ರೆ ನಾನು ಅನ್ಕೊಳ್ತಾ ಇದ್ದೇನೆ. ಹಾಗಾಗಿ ಈ ಪ್ಯಾಷನ್ ಪ್ರೋವನ್ನು ನಿಮಗೆ ಬರೀ 22,000 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 22,000 ರೂಪಾಯಿಗೆ ಈ ಪ್ಯಾಷನ್ ಪ್ರೋವನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಬೇಕಾದ ಒಂದು 21,000 ರೂಪಾಯಿ ಕೊಡ್ಬೋದು. ಈ 2011 ಮಾಡಲ್ ವೆಹಿಕಲನ್ನು ಒಂದು 21,000 ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು ನೋಡಿ, ತುಂಬಾ ಚೆನ್ನಾಗಿರುವಂಥ ಒಂದು CBZ. ಇದರ ಬಾಡಿ ಲೈನ್ ಅಂತೂ ಮಾತಾಡಲಿಕ್ಕಿಲ್ಲ, ತುಂಬಾ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ. ಪಾಪ ನಮ್ಮ ಫ್ರೆಂಡ್ ಗಾಡಿ ಇದು, ತುಂಬಾ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ. ಈಗ ಇದರಲ್ಲಿ ನಿಮಗೆ ಇಂಜಿನ್ ಬಗ್ಗೆ, ಬಾಡಿ ಲೈನ್ ಬಗ್ಗೆ, ಸೆಲ್ಫ್ ಬಗ್ಗೆ, ಕಂಡೀಷನ್ ಬಗ್ಗೆ ಏನು ಮಾತಾಡಲಿಕ್ಕಿಲ್ಲ ಅಂತ ನಾನೇ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಏನು ಮಾತಾಡಲಿಕ್ಕಿಲ್ಲ ಅಂತ ನಾನೇ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ಏನಿದೆ? ಏನಿಲ್ಲ. 15,000 ರೂಪಾಯಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. 15,000 ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇದು ನಮ್ಮ ಫ್ರೆಂಡ್ ಅವರ ಗಾಡಿ, 15,000 ರೂಪಾಯಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ಈ ನಾಲ್ಕು ಗಾಡಿಗಳನ್ನು ಒಳ್ಳೆ ಪ್ರೈಸ್ ಮಾಡಿ, ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ರೇಟೇ ನಿಮಗೆ ಖುಷಿಯಾಗಿದ್ದರೆ, ಎಲ್ಲವೂ ಕೂಡ ಈ ವೆಹಿಕಲ್ಗಳೆಲ್ಲವೂ ಕೂಡ ನಿಮಗೆ ಖುಷಿಯಾಗಿದ್ದರೆ, ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ಕೊಡುವ ಈ ವೆಹಿಕಲ್ಗಳನ್ನೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಹೇಗೆ ಪರ್ಚೇಸ್ ಮಾಡೋದು, ಯಾರನ್ನು ಕಾಂಟ್ಯಾಕ್ಟ್ ಆಗೋದು, ಎಲ್ಲಿಗೆ ವಿಸಿಟ್ ಮಾಡೋದು, ನೀವೇನು ಟೆನ್ಷನ್ ಮಾಡಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ, ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಮ್ಮ ಶೋರೂಮ್ ಡೀಟೇಲ್ ಹಾಗೂ ಕಾಂಟ್ಯಾಕ್ಟ್ ನಂಬರ್ ಕೊಡಲಿಕ್ಕಿದ್ದೇನೆ. ಹಾಗಾಗಿ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ವೆಹಿಕಲ್ಗಳನ್ನೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತ ಇದ್ದರೆ ಹೇಗೆ ಪರ್ಚೇಸ್ ಮಾಡೋದಂದರೆ, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, office sales manager contact number ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕಲ್ಲ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ನಿಮಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಹಾಗೆ ನೀವು ಡಿಸ್ಪ್ಲೇ ಮೇಲೆ ಇರುವ ಯಾವುದಾದ್ರೂ ಒಂದಕ್ಕಲ್ಲ ಒಂದು ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ನಿಮಗೆ ಲೊಕೇಶನ್ ಕಳಿಸ್ತಾರೆ. ಇನ್ನೂ ಈಸಿಯಾಗಿ ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು. ಹಾಗೆ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ನಾನು ಕೊಡ್ತಿರೋ ಈ ವೆಹಿಕಲ್ಗಳು ನಿಮಗೆ ಖುಷಿಯಾಗಿದ್ದರೆ, ವೆಹಿಕಲ್ಗಳ ರೇಟೇ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವೀಡಿಯೋವೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲೇ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋವನ್ನು ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೊಡೋ ವೆಹಿಕಲ್ಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವೀಡಿಯೋಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಶೋರೂಮಿಗೆ ಬರೋ ಹೊಸ ಸ್ಟಾಕ್ಗಳನ್ನೆಲ್ಲ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಶೋರೂಮಲ್ಲಿ ನಾವು ಎಷ್ಟೊಂದು ಕಡಿಮೆ ಬೆಲೆಯಲ್ಲಿ ಗಾಡಿಗಳು ಕೊಡ್ತೇವೆ ಎಲ್ಲವನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM SHARAFUDDIN YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಕಾಯ್ದಿರಿ. Thank you.